ಎಲ್ಲರಿಗೂ ನಮಸ್ಕಾರ. Shri Leela kutumba ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡಿ ಕುರುವತ್ತಿ ಬಸವಣ್ಣಗೆ ತೋರಿಸ್ತಾ ಇದ್ದೀನಿ. ಕುರುವತ್ತಿಗೆ ಹೋಗಿದ್ವಿ ನಾವು. ಹಾಗೆ ಅದರ ಎದುರುಗಡೆಗೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನವಿದೆ. ಒಂದೇ ದಿನದಲ್ಲಿ ನಾವು ನಾಲ್ಕು ದೇವರ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಸೊಗಸಾಗಿತ್ತು. ನೆಕ್ಸ್ಟ್ ನಾವು ಕುರುವತ್ತಿಯಿಂದ ರಾಣೆಬೆನ್ನೂರಿಗೆ ಬಂದಿದ್ದೀವಿ. ರಾಣೆಬೆನ್ನೂರಲ್ಲಿ ಚೌಡೇಶ್ವರಿಯ ಜಾತ್ರೆ ಇತ್ತು. ಇದು ಒಂದು ವಾರದ ಕಾಲ ನಡೆಯುತ್ತೆ. ತುಂಬಾ ಜನ ಸೇರಿರ್ತಾರೆ. ಸುತ್ತಮುತ್ತಲು ಇರುವಂಥ ಹಳ್ಳಿ ಜನ ಎಲ್ಲ ಬಂದಿರ್ತಾರೆ. ತಾಯಿ ಚಾಮುಂಡೇಶ್ವರಿಯ ಅವರೆಲ್ಲರಿಗೂ ಒಂದು ಆರೋಗ್ಯ ಅನುಗ್ರಹ ಕೊಡಲಿ ಅಂದ್ಕೊಂಡು ಹೇಳಿ ಬೇಡ್ಕೊಳ್ತಾ ಎಷ್ಟೊಂದು ಜನ ನಿಂತಿದ್ದಾರೆ ನೋಡ್ರಿ. ದೇವಿಯ ಒಂದು ಮೂರ್ತಿ ತೋರಿಸ್ತಾ ಇದ್ದೀನಿ. ಮಂಗಳಾರತಿ ನಡೀತಾ ಇದೆ ನೋಡಿ. ಎಲ್ಲರೂ ನಿಮ್ಮನೆಯಿಂದಲೇ ಕುತ್ಕೊಂಡು ನಮಸ್ಕಾರ ಮಾಡಿ ಬನ್ನಿ ಸ್ನೇಹಿತರೆ. ತುಂಬಾ ರಶ್ ಇತ್ತು, ಅದಕ್ಕೋಸ್ಕರ ಹೊರಗಡೆ ಹೋಗ್ಬಿಟ್ಟೆ ನಾನು. ಅಷ್ಟು ಮಾಡಿಕೊಂಡು ಹಣ್ಣು ಹೂವು ವ್ಯಾಪಾರ ಬಲು ಭರಾಟೆಯಿಂದ ಸಾಕ್ತಾ ಇತ್ತು. ಪಾದಗಟ್ಟೆನೂ ತೋರಿಸಿದೆ ನಾನು ನಿಮಗೆ. ತುಂಬ ಜನ ಜನ ಅಂಗಡಿ ಹಾಕ್ಕೊಂಡು ವ್ಯಾಪಾರ ಮಾಡೋರು. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ದೊಡ್ಡದಾದ ಒಂದು ಖಾರ ಮಂಡಕ್ಕಿ ಅಂಗಡಿ ತೋರಿಸ್ತಾ ಇದ್ದೀನಿ. ಇದು ಕಂಪಲ್ಸರಿ ಜಾತ್ರೆಗೆ ಬಂದವರೆಲ್ಲರೂ ಸಹ ಖಾರ ಮಂಡಕ್ಕಿ ಬೆಂಡಿ ಬೆತ್ತಾಸನ ತಗೊಂಡೋಗೋ ಒಂದು ಪದ್ಧತಿ ಇದೆ ಇಲ್ಲಿ. ಇಲ್ಲಿ ನೋಡಿ ಅರಿಶಿನ ಕುಂಕುಮ ಹಾಗೆ ನಿಮಗೆ ಬೇಕಾದಂಥ ಸಾಮಾನುಗಳು. ಇಲ್ಲಿ ನೆಕ್ಸ್ಟ್ ನಾವು ರಾಣೆಬೆನ್ನೂರಿಂದ ಕದರಮಂಡಲಗಿ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳಕ್ಕೆ ಅಂತಂದೇಳಿ ಬಂದ್ವಿ. ಇದು ಎಂಟ್ರೆನ್ಸು, ಇದೆಷ್ಟು ದೊಡ್ಡದಾದ ಗೋಪುರ ಇದೆ ನೋಡಿ ಇಲ್ಲಿ. ಇದು ಎಂಟ್ರೆನ್ಸ್ ಒಳಗೋಗೋದು. ಕಾಂತೇಶ ಸ್ವಾಮಿಯ ಮಧ್ಯಾಹ್ನದ ಪೂಜೆ ಇದು. ಇಲ್ಲಿ ದಿನದಲ್ಲಿ ಮೂರು ಪೂಜೆ ನಡೆಯುತ್ತೆ. ನಮಗೆ ಮಧ್ಯಾಹ್ನದ ಪೂಜೆ ಮಾತ್ರ ಸಿಕ್ತು. ನೆಕ್ಸ್ಟು ಆಂಜನೇಯ ಸ್ವಾಮಿಯ ಪಾದುಕೆ. ಇದು ವರ್ಷಕ್ಕೊಂದ್ಸಲ ಅದು ತುಂಬಾ ಸೌದು ಬಿಡುತ್ತೆ. ನೀವು ಯಾವಾಗಲಾದರೂ ಈ ಕಡೆ ಬಂದರೆ, ಉತ್ತರ ಕರ್ನಾಟಕ ಸೈಡ್ ಬಂದರೆ ಕದರಮಂಡಲಿಗೆ ಭೇಟಿ ಕೊಡಿ ನೀವು. ಒಂದು ವರ್ಷದಲ್ಲಿ ಯಾವ ರೀತಿ ಚಪ್ಪಲಿ ಸವಿತಾ ಇದೆ ಅಂದ್ಕೊಂಡೇಳಿ ಹಳೇದು ಮತ್ತು ಹೊಸದನ್ನು ಇಟ್ಟಿದ್ದು ಸಹ ನಾನು ತೋರಿಸಿದೆ ನಿಮಗೆ. ನೆಕ್ಸ್ಟ್ ಅಲ್ಲಿಂದ ನಾವು ನಮ್ಮ ಮನೆ ದೇವರಾದ ದೇವಗಿರಿ ಬನಶಂಕರಿ ತಾಯಿ ಜಾತ್ರೆಗೆ ಬಂದಿದ್ದೀವಿ. ಬನಶಂಕರಿ ತಾಯಿ ನೋಡಿ ಎಷ್ಟು ಅರ್ಭಟವಾಗಿ ರೆಡಿಯಾಗಿ ಕೂತ್ಬಿಟ್ಟಿದ್ದಾಳೆ. ನಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಮಾಡಲಿಕ್ಕೆ ಅಂದ್ಕೊಂಡೇಳಿ. ಇಲ್ಲಿ ಒಂಥರ ಹಳ್ಳಿ ವಾತಾವರಣ, ಅಡ್ಡಡ್ಡ ಬರ್ತಾನೆ ಇದ್ದರು, ಏನು ಮಾಡೋಕ್ಕಾಗಲ್ವಲ್ಲ. ಸಾ ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಏಳರಿಂದ ಎಂಟು ಗಂಟೆ ಒಳಗೆ ಮಾತ್ರ ಜಾತ್ರೆ ಇದು. ಅಷ್ಟರಲ್ಲಿ ಹಾವೇರಿ, ಆಣೂರು, ದಾವಣಗೆರೆ, ರಾಣೆಬೆನ್ನೂರು, ಬ್ಯಾಡಗಿ, ಸುಮಾರು ಅಕ್ಕಪಕ್ಕದ ಹುಬ್ಬಳ್ಳಿ, ಗದಗ, ಬೆಟಗೇರಿ ಅಲ್ಲಿಂದನೇ ಸಹ ಬರ್ತಾರೆ. ಇದು ಸಹ ಬಸವಣ್ಣ ದೇವಗಿರಿಯಲ್ಲಿಯೇ ಇದೆ. ಇದು ಕುರುವತ್ತಿ ಬಸವಣ್ಣದ ಎತ್ತರದಷ್ಟೇ ಇಲ್ಲಿ ಸಹ ಬಸವಣ್ಣ ಇದೆ ನೋಡಿ. ಎಷ್ಟು ಸೊಗಸಾಗಿ ಅಲಂಕಾರ ಮಾಡಿದ್ದಾರೆ ಅಂದ್ಕೊಂಡೇಳಿ. ಬಸವಣ್ಣ ಇದ್ದಲ್ಲಿ ಈಶ್ವರ ಇರಲೇಬೇಕು. ಹಾಗೆ ಬಸವಣ್ಣನ ಎದುರುಗಡೆಗೆ ಈಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ ಈಗ ಎಲ್ಲ ಮುಗೀತು, ಊಟ ಮಾಡ್ಕೊಂಬಂದ್ಬಿಡೋಣ. ಅಲ್ಲಿ ಒಳಗಡೆ ಪಾಯಸದ ಹತ್ರ ತುಂಬಾ ರಶ್ ಇರೋ ಕಾರಣ ಮೊದಲು ನಾನು ಅನ್ನ ಸಾರು ನೀಡ್ತಾ ಇದ್ರಲ್ಲಿ ಅದನ್ನು ಮಾತ್ರ ಹಿಡಿದೆ ಫಸ್ಟು. ಬೇಜಾರು ಮಾಡ್ಕೋಬೇಡ್ರಿ, ಫಸ್ಟ್ ಅದು ಹಿಡಿಬೇಕಾಗಿತ್ತು. ನೆಕ್ಸ್ಟ್ ನೋಡಿ ಇಲ್ಲಿ ಊಟದ ಲೈನ್ ಯಾವ ರೀತಿ ಇದೆ ಅಂದ್ಕೊಂಡೇಳಿ ಹಳ್ಳಿಯ ಮುಖಂಡರನ್ನೇ ನಿಂತ್ಕೊಂಡು ಜವಾಬ್ದಾರಿಯಿಂದ ಎಲ್ರಿಗೂ ಊಟ ಬಡಿಸ್ತಾ ಇದ್ದರು. ಬಫೆ ಸಿಸ್ಟಮ್ಮು ನೋಡಿ, ಎಲ್ಲರೂ ಬಡಿಸ್ಕೊಂಡು ಶಾಂತ ರೀತಿಯಿಂದ ಊಟ ಮಾಡ್ತಾ ಇದ್ದಾರೆ, ಯಾವುದೇ ಗದ್ದಲ ಗೌಜಿಗ ಇಲ್ಲದ ಹಾಗೆ. ಸುಮಾರು ಊರಿಂದ ಎಲ್ಲರೂ ನಮ್ಮ ಬಂಧು ಬಳಗ ಇಲ್ಲಿ ದೇವಗಿರಿಯಲ್ಲಿ ವರ್ಷಕ್ಕೊಂದ್ಸಲ ಭೇಟಿ ಆಗ್ತೀವಿ ನಾವು. ಎಲ್ಲೆಲ್ಲೋ ದೂರದಿಂದ ಬಂದಿರ್ತಾರೆ. ನಾವು ಅದಕ್ಕೆ ಇದನ್ನು ಮಿಸ್ ಮಾಡೋದಿಲ್ಲ ನೋಡಿ.
ನೋಡಿ ಸ್ನೇಹಿತರೆ, ಬದನೆಕಾಯಿ ಪಲ್ಯ, ಅಕ್ಕಿ ಹುಗ್ಗಿ, ಹಾಗೆ ಗೋಧಿ ಪಾಯಸ, ಆಮೇಲೆ ಉಪ್ಪಿನಕಾಯಿ ಎಲ್ಲದೂ ಇತ್ತು. ತುಂಬಾ ಚೆನ್ನಾಗಿತ್ತು ಊಟ, ತುಂಬಾ ರುಚಿಯಾಗಿತ್ತು. ಎಷ್ಟೇ ಆಗಲಿ ದೇವ್ರ ಪ್ರಸಾದ ಅಲ್ವಾ, ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಈಗ ತೇರು ಮಾಡ್ಕೊಂಬಂದ್ಬಿಡೋಣ. ಈಗ ತೇರಿನ ಹೋಗ್ತಾ ಇರೋ ಮೆರವಣಿಗೆ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಏನಪ್ಪ ಅಂತಂದರೆ ತೇರಿಗೆ ಹಾಕೋಂತಹ ಅನ್ನ ಹಾಗೂ ಒಂದು ತುಂಬಿದ ಕೊಡದ ನೀರು ತಗೊಂಡು ಹೋಗ್ತಾರೆ, ಬಲಿ ಅನ್ನ ಅಂತಾರೆ ಅದಕ್ಕೆ. ನಾನು ನೆಕ್ಸ್ಟ್ ಮಾತಾಡಲ್ಲ, ಅದರಲ್ಲಿ ನೋಡಿ ಯಾವ ರೀತಿ ಮೆರವಣಿಗೆ ಬರ್ತಾ ಇದೆ ಅಂದ್ಕೊಂಡು ಹೇಳಿ. ನೋಡಿ ಸ್ನೇಹಿತರೆ, ಬಲಿಯನ್ನ ಮತ್ತು ಒಂದು ಕೊಡ ನೀರು ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ತೇರಿನ ನಾಲ್ಕು ಗಾಲಿಗೂ ಸಹ ಅವರು ಅನ್ನ ಹಾಕಿ ಪೂಜೆ ಮಾಡ್ತಾರೆ, ಬಲಿ ಕೊಡ್ತಾ ಇದ್ದಾರೆ ಅಲ್ಲಿ.
ಮೂರು ಸಾವಿರದ ಎಂಟುನೂರ ಒಂದು ನಾಲ್ಕಂದ್ರೆ ಸುಮ್ಮನೆ ಕುಂತ್ ಬಿಡ್ತೀರಿ.
ಇಲ್ಲಿಗ ತೇರು ಆರ್ಭಟವಾಗಿ ರೆಡಿಯಾಗಿದೆ.
ಹೊಟ್ಟೆಗೆ ತಗೋಬಾರ್ರಿ, ಹೊರಗೆ ಬರ್ಲಿ ಅದು.
ನೋಡಿ ಯಾವ ರೀತಿ ಇದೆ ಅಂದ್ಕೊಂಡೇಳಿ ತೇರಿನ ಒಂದು ಅಲಂಕಾರ.
ಶ್ರೀಮತಿ
ಹೊಸ ತೇರು ಮಾಡಿಸಿದ್ದಾರೆ, ಈಗ ಎರಡು ವರ್ಷ ಆಯಿತು.
ಮೂರು ಸಾವಿರದ ಎಂಟುನೂರ ಒಂದು ರೂಪಾಯಿ ಎರಡು ಸಲ.
ಅನ್ನ ಹೇಳಿದ್ನಲ್ಲ ನಾನು, ನೋಡಿ ನಾಲ್ಕು ಗಾಲಿ ಹತ್ರ ಅವರು ಒಂದು ಬಾಳೆದೆಲೆ ಹಾಸಿ ಅನ್ನವನ್ನು ಹಾಕಿದ್ದಾರೆ.
ಮೂರು ಸಾವಿರದ ಎಂಟುನೂರ ಒಂದು ಶ್ರೀಯುತ ಕುಶಾಲ್ ಕುದುರಿಯವರು.
ನೋಡಿದ್ರಲ್ಲ, ನಾನು ಮೂರು ಗಾಲಿನೂ ತೋರಿಸ್ತಾ ಇದ್ದೀನಿ ನಿಮಗೆ. ತೇರು ಯಾವ ರೀತಿ ಜಗಮಗಿಸುವ ಹಾಗೆ ರೆಡಿಯಾಗಿದೆ.
ಶ್ರೀಯುತ ಕರವಸಣ್ಣ ಆಡೂರು ಐದು.
ದೇವಸ್ಥಾನದ ಹೊರಗಡೆ ತೋರಿಸ್ತಾ ಇದ್ದೀನಿ, ದೇವಸ್ಥಾನದ ಒಳಗಡೆ ತೋರ್ಸೋಕ್ಕಾಗಲ್ಲ ನಮಗೆ ಸಾಯಂಕಾಲದ ಹೊತ್ತು. ಬನ್ನಿ, ತೇರು ಎಳಿತಾ ಇದ್ದಾರೆ, ಎಲ್ಲರೂ ಬಾಳೆಹಣ್ಣು ಹಾಕ್ತಾ ಇದ್ದಾರೆ. ದೂರದಿಂದ ಬೀಸಿ ಅದು ಕಳಶಕ್ಕೆ ಬೀಳಬೇಕು ಅನ್ನೋ ಒಂದು ಹುಮ್ಮಸ್ಸು ತುಂಬ ಜನಕ್ಕಿರುತ್ತೆ. ನೋಡಿ, ದೇವಿಯ ಮುಂದ್ಗಡೆ ಅವರು ಐದು ಸತ ಈ ರೀತಿ ಹಿಂದೆ ಮುಂದೆ ಎಳೆದ ಆಮೇಲೆ ಊರಲ್ಲಿ ತೇರು ಮೆರವಣಿಗೆ ಮುಖಾಂತರ ಹೋಗಿ ಬರುತ್ತೆ. ಸ್ನೇಹಿತರೆ ನೋಡಿ ಎಷ್ಟು ಚಂದ ಅನಿಸುತ್ತೆ. ಒಂದೇ ದಿನ ಆಗೋಲ್ದಕ್ಕೆ ನಮಗೆ ತುಂಬಾ ಖುಷಿಯಾಗುತ್ತೆ ದೇವಗಿರಿಗೆ ಬರಬೇಕು ಅಂದರೆ. ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ ಸ್ನೇಹಿತರೆ. ಅಲ್ಲಿ ಆಗಲೇ ದ್ವಾರ ಬಾಗಿಲ ಹತ್ರ ಹೋಗ್ತಾ ಇದೆ ತೇರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿನಿ. ಒಂದೇ ದಿನ ನಾಲ್ಕು ಊರಿನ ದೇವಸ್ಥಾನಗಳನ್ನು ತೋರಿಸಿದ್ದೀನಿ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದು ಹೊಸ ಚಾನಲ್ಲು. ಎಲ್ಲರಿಗೂ ನಮಸ್ಕಾರಗಳು. ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ.